ಮಾಘ ಪುರಾಣದ ಇಪ್ಪತ್ತ ಮೂರನೆಯ ಅಧ್ಯಾಯ. ಗೃತ್ಸಮದನು ಜಹ್ನುಮುನಿಯನ್ನು ಕುರಿತು ಹೀಗೆಂದು ಹೇಳಿದನು. ದೇವನಾದ ಶ್ರೀ ಮಹಾವಿಷ್ಣುವು ಪಾರಿಜಾತ ವೃಕ್ಷವನ್ನು ಸ್ವರ್ಗಲೋಕಕ್ಕೆ ತೆಗೆದುಕೊಂಡು ಹೋಗುವಂತೆ ಸ್ವರ್ಗಾಧಿಪತಿಯಾದ ದೇವೇಂದ್ರನಿಗೆ ಆಜ್ಞೆ ಮಾಡಿದನು. ಇಂದ್ರನು ಅದರಂತೆ ಶ್ರೀಹರಿಗೆ ನಮಸ್ಕಾರವನ್ನು ಮಾಡಿ ದೇವಲೋಕಕ್ಕೆ ತನ್ನ ಪರಿವಾರದೊಂದಿಗೆ ತೆರಳಿದನು. ಆಗ ತುಳಸಿಯು ಮನುಷ್ಯವಾಣಿಯಿಂದ ಶ್ರೀ ಮಹಾವಿಷ್ಣುವನ್ನು ಕುರಿತು, ಸ್ವಾಮಿ, ನಾನು ನಿನ್ನ ಪಾದ ಸರೋಜಗಳನ್ನು ಆಶ್ರಯಿಸಿರುವವಳು, ನನಗೆ ಬೇರೆ ಗತಿಯಿಲ್ಲ, ನನ್ನನ್ನು ಕಾಪಾಡು ಎಂದು ಬೇಡಿಕೊಳ್ಳಲು ಶ್ರೀಹರಿಯು ಹೀಗೆಂದನು. ಅಮೃತ ಬಿಂದುವಿನಿಂದ ಭೂಲೋಕದಲ್ಲಿ ಹುಟ್ಟಿದ ತುಳಸೀದೇವಿ, ನೀನು ನನ್ನ ಪತ್ನಿಯಾಗಿರು. ನಿನ್ನನ್ನು ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ಇರಿಸಿಕೊಳ್ಳುವೆನು. ನೀನು ಈ ವಿಷಯದಲ್ಲಿ ಅನುಮಾನ ಪಡಬೇಡ. ನೀನು ಪರಮ ಪವಿತ್ರಳು. ನಿನ್ನನ್ನು ನೋಡಿದವರು ಗಂಗಾಸ್ನಾನ ಮಾಡಿದವರಂತೆ ಪರಿಶುದ್ಧರಾಗುವರು. ನಿನ್ನ ಕೋಮಲವಾದ ದಳಗಳಿಂದ ನನ್ನನ್ನು ಪೂಜಿಸುವವರು ನನ್ನ ಸನ್ನಿಧಿಯನ್ನು ಸೇರುವರು. ಯಾವ ಮನುಷ್ಯನು ನಿನ್ನನ್ನು ತನ್ನ ಮನೆಯ ಆವರಣದಲ್ಲಿಯಾಗಲಿ ತೋಟದಲ್ಲಿಯಾಗಲಿ ಬೆಳೆಸುವವನೋ ಅವನಿಗೆ ಯಾವ ಪಾಪಗಳು ಅಂಟುವುದಿಲ್ಲ. ಪ್ರಾತಃ ಕಾಲದಲ್ಲಿ ಎದ್ದು ನಿನ್ನನ್ನು ನೋಡಿದ ಮನುಷ್ಯನು ಶುಭ ಫಲವನ್ನು ಹೊಂದುವನು. ತುಳಸಿ, ನಿನ್ನ ದಳಗಳಿಂದ ಕೂಡಿದ ತೀರ್ಥವನ್ನು ಶರೀರದ ಮೇಲೆ ಚೆಲ್ಲಿಕೊಂಡರೆ ಅವನು ಪವಿತ್ರನಾಗುವನು. ನಿನ್ನ ಬುಡದಲ್ಲಿರುವ ಮೃತ್ತಿಕೆಯನ್ನು ತನ್ನ ಹಣೆಯಲ್ಲಿ ಧರಿಸುವವನು ಸುಖವನ್ನು ಪಡೆಯುವನು. ಅಂತಹವನಿಗೆ ಯಕ್ಷ, ರಾಕ್ಷಸ, ಪಿಶಾಚಾದಿ ಗಣಗಳಿನ್ ಗಣಗಳ ಭಯವಿಲ್ಲ. ತ್ರಿಲೋಕ ಪಾವನೆಯಾದ ತುಳಸಿ, ನಿನ್ನನ್ನು ಲಕ್ಷ್ಮಿಯನ್ನು ನಾನು ಸಮಾನವಾಗಿಯೇ ನೋಡುವೆನು. ನೀವಿಬ್ಬರೂ ಸೋದರಿಯರು. ಆಕೆಯು ಕ್ಷೀರಸಾಗರದಲ್ಲಿ ಹುಟ್ಟಿದರೆ ನೀನು ಆ ಸಮುದ್ರದ ತೀರದಲ್ಲಿ ಹುಟ್ಟಿರುವೆ. ಹೀಗೆಂದು ತುಳಸೀದೇವಿಗೆ ವರಗಳನ್ನು ಕೊಟ್ಟು ಶಾಖೆಗಳಿಂದ ಕೂಡಿದ ಆ ವೃಕ್ಷವನ್ನು ತನ್ನ ಹಸ್ತದಿಂದ ಮುಟ್ಟಿದನು. ಈ ಸ್ಪರ್ಶದಿಂದ ತುಳಸಿಯು ರೂಪಗುಣ ಸಂಪನ್ನಳಾದ ಸ್ತ್ರೀ ರೂಪವನ್ನು ಪಡೆದಳು. ಕೂಡಲೇ ಮಾಧವನ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದಳು. ತನ್ನ ಮುಂಚಿನ ರೂಪವನ್ನು ಪಡೆದಳು. ನಂತರ ಪರಾತ್ಪರನಾದ ಶ್ರೀಹರಿಯು ಅಪವಿತ್ರರೂ ದುರ್ಮಾರ್ಗಗಾಮಿಗಳೂ ಆದ ಮಾನವರ ಶ್ರೇಯಸ್ಸಿಗಾಗಿ ತುಳಸಿಯನ್ನು ಭೂಲೋಕದಲ್ಲಿ ಸ್ಥಾಪಿಸಿದನು. ಶ್ರೀಹರಿಯು ತನ್ನ ವಾಮಹಸ್ತದಿಂದ ಮುಟ್ಟಿದ ತುಳಸಿಯ ಭಾಗವು ಕೃಷ್ಣವರ್ಣವನ್ನು ಹೊಂದಿತು ಮತ್ತು ಕೃಷ್ಣ ತುಳಸಿ ಎಂದು ಪ್ರಸಿದ್ಧಿಯನ್ನು ಪಡೆಯಿತು. ಈ ತುಳಸಿ ವೃಕ್ಷದ ಸಮೀಪದಲ್ಲಿರುವ ಸಮಸ್ತ ವೃಕ್ಷಗಳು ಪವಿತ್ರಗಳಾದವು. ತುಳಸಿಯು ಇರುವ ನೆಲವೂ ಕೂಡ ಪವಿತ್ರವಾದುದು. ಆಗ ಶ್ರೀ ಮಹಾವಿಷ್ಣುವು ತುಳಸಿ ದಳವನ್ನು ತೆಗೆದುಕೊಂಡು ಭಕ್ತನಾದ ಸತ್ಯಜಿತ್ತುವನ್ನು ಕುರಿತು ಹೀಗೆಂದನು. ಭಕ್ತಗ್ರೇಸರ, ಕೂಡಲೇ ನನ್ನ ಪೂಜೆಯನ್ನು ಮಾಡಿ ಬ್ರಾಹ್ಮಣ ಸಂತರ್ಪಣೆಯ ನಂತರ ನೀನು ಭೋಜನ ಮಾಡು ಎಂದು ಹೇಳಲು ಸತ್ಯಜಿತ್ತು ಕೂಡಲೇ ಶ್ರೀಹರಿಯನ್ನು ಪೂಜಿಸಿ ಪ್ರಸಾದವನ್ನು ಕೈಗೊಂಡನು. ಈ ವಿಧವಾಗಿ ಏಕಾದಶಿ ವ್ರತವನ್ನು ಮುಗಿಸಿ ತನ್ನ ಭಕ್ತನಾದ ಸತ್ಯಜಿತ್ತುವನ್ನು ಅವನ ಪತ್ನಿಯನ್ನು ತನ್ನ ವಾಹನವಾದ ಗರುಡನ ಮೇಲೆ ಕೂರಿಸಿಕೊಂಡು ವೈಕುಂಠಕ್ಕೆ ತೆರಳಿದನು. ಜಹ್ನುಮುನಿ, ಏಕಾದಶಿ ವ್ರತವು ಅಶ್ವಮೇಧ ಯಾಗ ಫಲವನ್ನು ಕೊಡುವುದು. ಈ ಮಾಘ ಮಾಸದಲ್ಲಿ ಏಕಾದಶಿ ಅತ್ಯಂತ ಸುಖದಾಯಕ. ಆದುದರಿಂದ ಮಾಘ ಶುದ್ಧ ಏಕಾದಶಿಯಂದು ಉಪವಾಸ ಮಾಡಿ ರಾತ್ರಿ ಜಾಗರಣೆ ಮಾಡಿ ಶ್ರೀಹರಿಯನ್ನು ಪೂಜಿಸುವವನು ಇಹಲೋಕದಲ್ಲಿ ಅನೇಕ ಸೌಖ್ಯಗಳನ್ನು ಪಡೆದು ಅಂತ್ಯದಲ್ಲಿ ಶ್ರೀ ವಿಷ್ಣು ಸನ್ನಿಧಾನವನ್ನು ಸೇರುವನು. ಮಾಘ ಶುದ್ಧ ಏಕಾದಶಿಯ ದಿನ ಉಪವಾಸ ಮಾಡದಿರುವ ಮನುಷ್ಯನು ಮರಣಾನಂತರ ಬ್ರಹ್ಮರಾಕ್ಷಸನಾಗುವನು. ಮಾಘ ಶುದ್ಧ ದ್ವಾದಶಿಯ ದಿನ ಶ್ರೀಹರಿಯ ಪ್ರೀತ್ಯರ್ಥವಾಗಿ ಕರೆಯುವ ಹಸುವನ್ನು ಕರುವಿನೊಂದಿಗೆ ಪರಮಶ್ರೋತ್ರಿಯನಾದ ಹರಿಕಥಾಶ್ರವಣದಲ್ಲಿ ಆಸಕ್ತನಾದ ಕುಟುಂಬಿಕನಾದ ಬ್ರಾಹ್ಮಣನಿಗೆ ದಾನ ಮಾಡುವವನು ಮತ್ತು ದ್ವಾದಶಿಯ ದಿನ ಭೂದಾನ, ವಸ್ತ್ರದಾನ, ಹಿರಣ್ಯದಾನ, ಸಾಲಿಗ್ರಾಮದಾನ, ತಿಲದಾನ, ಫಲದಾನ, ಅನ್ನದಾನ, ದಧಿದಾನ, ತಾಂಬೂಲ, ಯಜ್ಞೋಪವೀತ ದಾನಗಳನ್ನು ದಕ್ಷಿಣೆಯೊಂದಿಗೆ ಮಾಡುವವನೂ ಸಹ ಮರಣಾನಂತರ ಸ್ವರ್ಗ ಸುಖವನ್ನು ಪಡೆದು ನಂತರ ಭೂಲೋಕದಲ್ಲಿ ಚಕ್ರವರ್ತಿಯಾಗಿ ಹುಟ್ಟಿ ಕೊನೆಗೆ ಶ್ರೀ ವಿಷ್ಣು ಲೋಕವನ್ನು ಸೇರಿ ಶಾಶ್ವತಾನಂದವನ್ನು ಹೊಂದುವನು. ವಿಪ್ರೋತ್ತಮ, ನೀನು ಕೇಳಿದಂತೆ ಮೂರು ಲೋಕಗಳಲ್ಲಿಯೂ ಪವಿತ್ರವಾದ ಕಥೆಗಳನ್ನು ನಿನಗೆ ಹೇಳಿದೆನು. ಈ ಕಥೆಯು ಇಹಪರ ಸೌಖ್ಯಗಳನ್ನು ಕೊಡುವುದು. ಪಾಪಹರವಾದ ಈ ಕಥೆಯನ್ನು ಕೇಳುವವರು ಎಂತಹ ಅಪವಿತ್ರವಾದರೂ ಪುನೀತರಾಗಿ ಶ್ರೀ ವಿಷ್ಣುವಿನ ಸನ್ನಿಧಿಯನ್ನು ಸೇರುವರು. ಈ ಅಧ್ಯಾಯವನ್ನು ಶ್ರೀಹರಿಯ ಎದುರಿಗೆ ಪಠಿಸುವವನು, ಕೇಳುವವನು ಇಹಲೋಕದಲ್ಲಿ ಅನೇಕ ಸುಖಗಳನ್ನು ಅನುಭವಿಸಿ ಕೊನೆಗೆ ವಿಷ್ಣು ಸಾಯುಜ್ಯವನ್ನು ಪಡೆಯುವನು. ಇಲ್ಲಿಗೆ ಮಾಘ ಪುರಾಣದ ಇಪ್ಪತ್ತ ಮೂರನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.